ಮಾಯಾವಿ ಮಿನುಗು ನೀನು.
ನಾವೀಗ ಟೆಂಪಲ್ ಇದ್ದೀವಿ.
ಆ, ಆ.
ಟೆಂಪಲ್ ಇಂದ ಬರ್ತಾ.
ಹಾಂ, ನಿಂಗೆ ಅಗ್ಗು ಅಂದ್ರೆ ಇಷ್ಟನಾ? ಎಷ್ಟಿಷ್ಟ?
ಜಾಸ್ತಿ ಇಷ್ಟ.
ನಿಂಗೆ ಅಗ್ಗು?
ನಂಗೆ.
ಹಾಯ್ ಫ್ರೆಂಡ್ಸ್, ನಾವಿವಾಗ ಕೇಸರಿ ಸುಬ್ರಹ್ಮಣ್ಯ ಟೆಂಪಲ್ ಎದುರುಗಡೆ ಇದ್ದೀವಿ. ನನ್ನ ಮಗ ಓಡ್ತಾ ಇದ್ದ ಇದ್ದಾನೆ.
ಓನರ್ ಇದ್ದಾರಲ್ಲ ಮೇಘ Meghamandya ಅವರು ಬೆಳಗ್ಗೆಯಿಂದ ವಾಮಿಟ್ ಮಾಡ್ಕೊಂಡು
ಹಾಂ, ನೋಡಿ ಗೈಸ್, ಇವಾಗ ಹೋಗ್ತಾ.
Hello hi guys, welcome to my YouTube channel part two. ನೀವು ದುಬಾರೆಗೆ ಹೋಗಿದ್ದು ಪಾರ್ಟ್ ಒನ್ ನೋಡಿರ್ತೀರ ಅಲ್ವಾ? ನಾವಿವಾಗ ರಾಜಾಘಾಟಲ್ಲಿದ್ದೀವಿ, ಮಡಿಕೇರಿಗೆ ಬಂದಿದ್ದೀವಿ. ಸನ್ಸೆಟ್ ನೋಡ್ಕೊಂಡು ನಿಂತಿದ್ದೀವಿ ನೋಡಿ ಕತೆ.
ಮತ್ತೆ ನಾವು ಇವಾಗ ಮಡಿಕೇರಿಲಿ ರಾಜ ಸೀಟಿಗೆ ಬಂದಿದ್ದೀವಿ ಸನ್ಸೆಟ್ ನೋಡಕ್ಕೆ. ಸನ್ಸೆಟ್ ತೋರ್ಸು ಸನ್ಸೆಟ್. ಹಾ, ಸಣ್ಣ ಹೋಗಿದ್ದಾರೆ ಆಲ್ರೆಡಿ, ಬಟ್ ನಾವು ನೋಡಿಲ್ಲ ಅನ್ಕೊಂಡ್ವಿ, ನಾವು ಆಲ್ರೆಡಿ ನೋಡಿದೀವಿ. ಹ್ಮ್, ಇವಾಗ ನೋಡಿ ಜನಗಳು ಎಷ್ಟಿದೆ ಇಲ್ಲಿ. ಫ್ಲವರ್ ಶೋ ಇದೆ.
ಫ್ಲವರ್ ಶೋ ನಡೀತಾ ಇದೆ. ಫ್ಲವರ್ ನೋಡಿ, ಹೂವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಓಂಕಾಳೇಶ್ವರ ಟೆಂಪಲ್, ಮಡಿಕೇರಿಯಲ್ಲಿರೋ ಓಂಕಾಳೇಶ್ವರ ಟೆಂಪಲ್ಲು. ಬರೀ ಹೂವದಲ್ಲೇ ಮಾಡಿರೋದು, ತುಂಬ ಚೆನ್ನಾಗಿದೆ ಅಲ್ಲ. ನೋಡಿ, ಇದನ್ನು ಪ್ಲೇ ಗ್ರೌಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲೇ ಆಟ ಆಡ್ತಿದ್ದಾರೆ ಮಕ್ಕಳುಗಳು. ಹೋಗೋಣ ಹೋಗೋಣ ರೂಮಿಗೆ ಅಂತ ಇದ್ದರು. ಸೊ ಇಲ್ಲೇ ಆಟ ಆಡಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್. ಅಲ್ಲಿ ಕಾರ್ ಹತ್ರ ಹೋಗಿ ನೆಕ್ಸ್ಟ್ ಫೋಟೋ ತಕ್ಕೋಬೇಕು. ಅಲ್ಲಿ ಎಷ್ಟು ಕ್ಯೂ ಇದೆ ನೋಡಿ. ರಾಮ್ ಫ್ಲ್ಯಾಗ್, ಹನಿ ಬೀ ಫ್ಲ್ಯಾಗ್ ಹತ್ರ ಫೋಟೋ ತೆಗೆಸ್ಕೊಂಡ್ವಿ.
ಅಲ್ಲ ನೋಡ್ರಿ, ನಿನ್ ಪಕ್ಕ ಸೋಲ್ಜರ್ ಇದಾರೆ ನೋಡು ಅಗ್ಗೋಲಿ.
ಇಷ್ಟೆಲ್ಲ ನೋಡಿಕೊಂಡು ವಾಪಸ್ ರೂಮಿಗೆ ಹೋಗ್ತಾ ಇದ್ದೀವಿ. ಇದೇ ಎಕ್ಸಿಟ್ಟು. ತುಂಬ ಅಷ್ಟು ಎಕ್ಸೈಟೆಡ್ ಅಂತ ಏನಿರಲಿಲ್ಲ ಅಷ್ಟೊಂದು. ಸೊ ನೆಕ್ಸ್ಟ್ ನಾವು ಮಡಿಕೇರಿಯಲ್ಲಿ ಫೇಮಸ್ ಇರೋ ಓಂಕಾರೇಶ್ವರ ಟೆಂಪಲ್ ಹೋಗ್ತಾ ಇದ್ದೀವಿ. ಒಳಗಡೆ ವಿಡಿಯೋ ತೆಗೆಯೋ ಹಾಗಿಲ್ಲ, ಸೊ ಹೊರಗಡೆ ಮಾತ್ರ ಎಷ್ಟು ತಗೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗೈತೆ, ತುಂಬ ಓಲ್ಡ್ ಟೆಂಪಲ್ ಇದು. ಹೊರಗಡೆನೇ ಕೊಳ ಕೂಡ ಇದೆ, ತುಂಬ ದೊಡ್ಡದು.
ಫೋಟೋ ತೆಗಿಯೋಣಂದ್ರೆ ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿ ಹೋಗ್ತಾರೆ.
ನೋಡಿ, ಓಂಕಾರೇಶ್ವರ ಟೆಂಪಲ್ ಎದುರುಗಡೆನೆ ಕೊಳ ಇದೆ. ಅಲ್ಲಿ ತುಂಬ ಫಿಶಸ್ ಇತ್ತು. ನೆಕ್ಸ್ಟ್ ನಾವು ಆಂಜನೇಯ ಟೆಂಪಲ್ ಹೋದ್ವಿ. ಅದ್ರ ಎಂಟ್ರೆನ್ಸ್ ಇದು. ಹಲೋ ಗಾಯ್ಸ್, ನಾವಿವಾಗ ಪಾಕಶಾಲೆ ಹೋಟೆಲ್ ಬಂದಿದ್ದೀವಿ. ಅಲ್ಲಿ ಫ್ಲವರ್ ಶೋ, ರಾಜಘಟ್ಟಲ್ಲಿ ಫ್ಲವರ್ ಶೋ ಮತ್ತು ಓಂಕಾರೇಶ್ವರ ಟೆಂಪಲಲ್ಲಿ ದೇವಸ್ಥಾನ ನೋಡಿಕೊಂಡು ನಾವಿಲ್ಲಿ ಏನೇನು ತೊಗೊಂಡಿದ್ವಿ ಅಂದರೆ ಅಂಡಿ ಬಿರಿಯಾನಿ ಮತ್ತು ಕುಲ್ಚಾ, ಪನ್ನೀರ್
ತಿಂತಾ ಇದ್ದೀವಿ.
ಹಲೋ ಹಾಯ್ ಗಾಯ್ಸ್, ನಾವಿವಾಗ ಭಾಗಮಂಡಲ ಬಂದಿದ್ದೀವಿ. ಭಗಂಡೇಶ್ವರ ದೇವಾಲಯ ಇದು. ಫಸ್ಟ್ ನಾವು ದುಬಾರೆ ಹೋಗಿದ್ವಿ, ಆಮೇಲೆ ಮಡಿಕೇರಿ ಹೋಗಿದ್ವಿ, ಇವಾಗ ಭಾಗಮಂಡಲ ಬಂದಿದ್ದೀವಿ. ಈ ದೇವಸ್ಥಾನ ತುಂಬ ಫೇಮಸ್ ಆಗಿದೆ. ನೋಡಿ, ಸಾಧ್ಯವಾದರೆ ಒಳಗಡೆ ತೋರ್ಸೋಕೆ ಟ್ರೈ ಮಾಡ್ತೀನಿ. Not camera allowed ಅಂತ ಇದ್ರೆ ತೋರ್ಸೋಕ್ಕಾಗಲ್ಲ. Thank you.
ನಾವಿವಾಗ ತಲಕಾವೇರಿ ಬಂದಿದ್ದೀವಿ. ಭಾಗಮಂಡಲ ಆಯಿತು, ಇವಾಗ ತಲಕಾವೇರಿಗೆ ಬಂದಿದ್ದೀವಿ. ನೋಡಿ, ಇದು ಎಂಟ್ರೆನ್ಸ್. ನಿಂಗೆ ಅಗ್ಗು ಅಂದ್ರೆ ಇಷ್ಟನಾ? ಎಷ್ಟಿಷ್ಟ
ಜಾಸ್ತಿ ಇಷ್ಟ.
ನಿಂಗೆ ಅಗ್ಗು?
ನಂಗೆ one two three four five six seven eight nine ten eleven twelve thirteen
ಹಾಂ ಹಾಂ ಸ ಅಷ್ಟಿಷ್ಟನಾ? ಹಾಂ Okay, ನಡೀರಿ ಹೋಗೋಣ.
eighteen nineteen twenty.
ಹಾಂ ನಡೀರಿ. ಇದ್ದಂಗೆನೆ ಕೊಳ ಇದೆ, ಅಲ್ಲೊಂದು ದೇವಸ್ಥಾನ ಇದೆ. ಹಿಂಗೋಗಿ ಹಿಂಗೋಗಿ ಇಲ್ಲಿ ಒಳಗಡೆ ಕೊಳದಲ್ಲಿ ಹಿಡಿದು ಅಲ್ಲಿ ತೀರ್ಥ ತಲೆಗೆ ಹಾಕೊಂಡು ಆಮೇಲೆ ಆ ಕಡೆಯಿಂದ ಹೋಗೋದು. ಅಲ್ಲಿ ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಎಂಟ್ರೆನ್ಸ್ ಬರ್ತಿದ್ದಂಗೆನೆ ಅಗಸ್ತ್ಯೇಶ್ವರ ಟೆಂಪಲ್ಲು, ಅದು ಮಹಾಗಣಪತಿ. ಇದು ವ್ಯೂ. ಇಲ್ಲಿ ಕೊಳ ಇದೆ, ಪಕ್ಕದಲ್ಲೇ ಈ ಕಡೆ ಎದುರು ಕಡೆ ಏನೋ ಇದೆ. ಇದೇ ಎಂಟ್ರೆನ್ಸ್. ಒಳಗಡೆ ಗಣಪತಿ ಮತ್ತೆ ಅಗಸ್ತ್ಯೇಶ್ವರ ಅಂತ ಟೆಂಪಲ್ ಇದೆ. ಆ್ಯಕ್ಚುಲಿ ಅಲ್ಲಿಂದ ಮೇಲ್ಗಡೆ ಹೋಗ್ಬೇಕು. ಬಿಫೋರ್ ಸೆವೆನ್ ಹೋದರೆ ಚೆನ್ನಾಗಿರುತ್ತೆ, ಫಾಗ್ ಇರುತ್ತೆ. ಬಟ್ ಇವಾಗ ತುಂಬ ಬಿಸಿಲಲ್ಲ, ಹೋಗೋಕ್ಕಾಗಲ್ಲ. ಸೊ ಅದು ಎಕ್ಸಿಟ್ ನೋಡಿ, ಅದೆಷ್ಟು ಚೆನ್ನಾಗಿದೆ. ನಾವಿವಾಗ ಆ ಬಸ್ಸಲ್ಲಿ ಇಳ್ಕೊಂಡು ಮಡಿಕೇರಿಯಿಂದ ಸುಬ್ರಹ್ಮಣ್ಯದಲ್ಲಿರೋ ಅಕ್ಷರ ವಸತಿ ಗೃಹದಲ್ಲಿ ಈ ಇದರಲ್ಲಿ ಸ್ಟೇ ಆಗಿದ್ದೀವಿ ಇವಾಗ. ನೋಡಿ ಗಾಯ್ಸ್, ಅಲ್ಲಿ ನಮ್ಮದು ಸುಬ್ರಹ್ಮಣ್ಯ ಟೆಂಪಲ್ ಇರೋದು. ಅಲ್ಲಿಂದ ಓನ್ಲಿ ವಾಕೇಬಲ್ಲು ಒಂದು ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಅಕ್ಷರ ಅಂತ ರೂಮು. ಹಾಂ, ಹೀಗೆ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕಲ್ಲಿ. ಹಾಂ, ಎಷ್ಟೊಂದಿದೆ ನೋಡು. ನೋಡಿ ಫ್ರೆಂಡ್ಸ್, ಇವತ್ತು ಫುಲ್ಲು ರಶ್ ಫ್ರೆಂಡ್ಸ್.
ಗೈಸ್, ನಾವಿವಾಗ ಬ ಸುಬ್ರಹ್ಮಣ್ಯ ಟೆಂಪಲಿಗೆ ಬಂದಿದ್ದೀವಿ.
ನಾವಿವಾಗ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಟೆಂಪಲ್ ಎದುರುಗಡೆ ಇದ್ದೀವಿ.
ಮಡಿಕೇರಿ ಭಾಗಮಂಡಲ ರಾಜಘಾಟ್ ಅದೆಲ್ಲ ನೋಡಿಕೊಂಡು ಅವರ ದಚ್ಚು ಅವರೆಲ್ಲ ಬರಲಿಲ್ಲ, ನಾನು ಮತ್ತು ನಮ್ಮ ಹಸ್ಬೆಂಡ್ ನನ್ನ ಮಗ ಬಂದಿದ್ದೀವಿ.
ನನ್ನ ಮಗ ಓಡ್ತಾ ಇದ್ದ ಇದ್ದಾನೆ. ಎಷ್ಟು ತುಂಬ ಜನಗಳಿದ್ದಾರೆ ಇವತ್ತು ಸಂಡೇ ಅಲ್ವಾ, ಸೊ ತುಂಬ ತುಂಬ ಜನ ಇದ್ದಾರೆ. ಏನು ದೀಪು, ತುಂಬ ಜನ ಇದ್ದಾರಾ?
ರಿಪಬ್ಲಿಕ್ ಡೇ ಅಲ್ವಾ?
ಹಾಂ,
ಹಾಯ್ ಗಾಯ್ಸ್, ಇಲ್ಲಿ ನಾವು ಫಸ್ಟು ಆದಿ ಸುಬ್ರಹ್ಮಣ್ಯ ಟೆಂಪಲ್ ಹೋಗಿ ಹೋಗಿದ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಆನ್ the way ನೋಡಿ ಎಷ್ಟೊಂದು ಅಂಗಡಿಗಳು ಇಟ್ಕೊಂಡಿದ್ದಾರೆ. ಆಮೇಲೆ ಮೇನ್ ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದ್ವಿ.
ಡೀರಾ ನೀನು ಟೈಗರಾ? ಅಟ್ಯಾಕ್ ಮಾಡ್ತೀರಾ? ಹೆಂಗೆ ಹೆಂಗೆ ಅಟ್ಯಾಕ್ ಮಾಡ್ತೀರಾ? ಅಲ್ಲಿ ನೋಡಿ ಬರ್ಡೇ.
ನೋಡಿ ಎಂಟ್ರೆನ್ಸ್ ಆ್ಯಕ್ಚುಲಿ ಒಳ್ಳೆ ಚೆನ್ನಾಗಿ ದರ್ಶನ ಆಯಿತು ನಮಗೆ. ದರ್ಶನ ಆದಮೇಲೂ ಕೂಡ ಅಲ್ಲೇ ನಿಂತಿದ್ವಿ, ಚೆನ್ನಾಗಿತ್ತು. ಮತ್ತು.